ಎಲ್ರಿಗೂ ನಮಸ್ಕಾರ ನಾನು ಜೈರಾಮ್ ದೇವ ನಿದ್ರಾ ನಿದ್ರಾದೇವಿ ನೆಕ್ಸ್ಟ್ ಸಿನಿಮಾದ ನಿರ್ಮಾಪಕ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಆಲ್ರೆಡಿ ಈ ಮಂತ್ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾನ ರಿಲೀಸ್ ಮಾಡಬೇಕಂತ ಪ್ಲಾನ್ ಮಾಡ್ಕೊಂಡಿದ್ವಿ ಸಾಕಷ್ಟು ಮೂರು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ ಆ ಸಾಂಗ್ ದಿ ಸಾಂಗ್ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ನಮಗೆ ಕನ್ನಡ ವಾಣಿಜ್ಯ ಮಂಡಳಿಯಿಂದ ಬೇಕಾಗಿತ್ತು ಸರ್ ಅದಕ್ಕೋಸ್ಕರ ನಾವು ನಿಮ್ಮನ್ನು ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀವಿ ಒಂದು ಸಾಂಗು ನಾವು ಕನ್ನಡ ಸಾಂಗತಿ ಸೋನು ನಿಗಮ ಅವ್ರ ಕಡೆಯಿಂದ ಆಡಿಸಿದ್ವಿ ಅದು ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕು ಆಡಿಸಿದ್ ಸಾಂಗು ಇತ್ತೀಚೆಗೆ ಸೋನು ನಿಗಮ ಅವ್ರದ್ದು ಕಾಂಟ್ರವರ್ಸಿ ಆಗಿ ಅದಾದಮೇಲೆ ಸಾಕಷ್ಟು ಕಡೆ ಗೊಂದಲ ಸೃಷ್ಟಿಯಾಗಿತ್ತು ಈಗ ಸಾಂಗ್ ಸಾಂಗನ್ನು ನಾವು ಸಿನಿಮಾದಲ್ಲಿ ಇಟ್ಕೋಬೇಕಾ ಬೇಡವಾ ಅನ್ನೋದಿತ್ತು ಅದು ನಿಮ್ಗೆ ಗೊತ್ತಿರೋ ಒಂದು ಸಾಂಗ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಈ ಮುಂಚೆ ರೆಕಾರ್ಡ್ ಆಗಿದ್ದ ಸಾಂಗು ಅದಾದಮೇಲೆ ನಾವು ಸರೇಗಮ ಮ್ಯೂಸಿಕ್ ಕಂಪನಿಯಲ್ಲಿ ಆ ಸಾಂಗ್ ರೈಟ್ಸ್ನ ಸೇಲು ಮಾಡಿದ್ವಿ ಅವರು ಹಾಡಿದಾರೆ ಅಂತ ಒಂದೇ ಕಾರಣಕ್ಕೆ ಅವ್ರು ತಗೊಂಡು ಅದೇ ಅಗ್ರಿಮೆಂಟ್ ಆಗಲಿ ಅದು ಸೇಮ್ ಕಾಂಗ್ರೆಸ್ ಆಗಿದ್ದು ಈಗ ನಮ್ಗೆ ಸಿನಿಮಾ ರಿಲೀಸಿಗೆ ಬರ್ತಾ ಇದೆ ಕ್ಯೂಬ್ ಅಪ್ಲೋಡ್ ಮಾಡೋ ಪರಿಸ್ಥಿತಿ ಇರೋದ್ರಿಂದ ಈಗ ನಮಗೆ ಆ ಗೊಂದಲ ನಿವಾರಣೆ ಕಡೆ ಕ್ಲಾರಿಫಿಕೇಶನ್ ಕೇಳೋಣ ಅಂತ ಈ ಪ್ರಸ್ತಾವನೆ ಎಲ್ಲ ಜನಗಳು ಅವ್ರಿಗೆ ಆ ಸಾಂಗ್ ಬೇಕು ಅಂತ ಅವರು ಮಾಡ್ತಾ ಇದ್ದಾರೆ ಕೆಲವರು ಯಾಕೆ ಇಟ್ಕೊಂಡಿದಾರೆ ಆ ಸಾಂಗ್ ಫ್ಯಾನ್ ಮೇಲೆ ಅನ್ನೋದೊಂದು ಒಂದು ಕ್ವಶನ್ ರೈಸ್ ಮಾಡಿದ್ರು ಹಾಗಾಗಿ ನಮ್ಮ ಸಪೋರ್ಟ್ ಅಥವಾ ಏನು ಕ್ಲಾರಿಟಿ ಅಂತ ಅಂತ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ ನಮ್ಮ ಚಿತ್ರೇವಿ ನೆಕ್ಸ್ಟು ಸಿನಿಮಾದವರು ನಮ್ಮ ಸೋನು ನಿಗಮ ಅವ್ರದ್ದು ಸಾಂಗ್ ಆಡಿಸಿದ್ವಿ ಅದು ಒಂದ್ಸಲಿ ಬ್ಯಾನ್ ಅಂತ ಹೇಳ್ಕೊಂಡಿದ್ರಿ ಬ್ಯಾನ್ ಅಂತ ನಾವು ಇರಲಿಲ್ಲ ಸರ್ ಅದು ಅಂತ ಹೇಳ್ಕೊಂಡಿದ್ವಿ ಅದನ್ನು ಅವರು ಆಗಿ ಸ್ಪಂದಿಸಿ ಪಬ್ಲಿಕ್ಕಾಗಿ ಸಾರಿ ಹೇಳಿದ್ದಾರೆ ಸರ್ ಅವರು ಪಬ್ಲಿಕ್ಕಾಗಿ ಕ್ಷಮಾಪಣೆ ಕೇಳಿರೋದ್ರಿಂದ ನಾವು ಅವ್ರಿಗೆ ಯಾವುದೇ ಒತ್ತಡ ಏರಿಲ್ಲ ಅದಾದ ನಂತರ ಕೆಲವರು ನಮ್ಮಲ್ಲಿ ಈಗ ಸಾಲದಲ್ಲಿ ನಮ್ಮವ್ರೇ ಯಾರು ನಮ್ಮನ್ನೇ ನೋಡ್ತಾರೆ ಯಾವುದೇ ಒಬ್ಬ ನಿರ್ಮಾಪಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನ ಅಲ್ಲಿಗೆ ನಾವು ಕೈ ಬಿಟ್ಟಿದ್ದೀವಿ ಸರ್ ಯಾಕೆಂದರೆ ಕೆಲವರೆಲ್ಲ ಅವರು ಗೊತ್ತ ಅಡ್ವಾನ್ಸ್ ಕಲ್ಕೊಟ್ಟಿರ್ತಾರೆ ಆಳ್ಸ್ಕೊಂಡಿರ್ತಾರೆ ಅವ್ರಿಗೆಲ್ಲ ತೊಂದರೆ ಆಗ್ಬಾರ್ದು ನಮ್ಮ ನಿರ್ಮಾಪಕರಿಗೆ ಅನುಕೂಲ ಉಪಕಾರವಾಗಿ ನಾವು ಅವ್ರಿಗೆ ಯಾವುದೇ ಒಂದು ಷರತ್ತು ಹಾಗೆಲ್ಲ ಪಬ್ಲಿಕ್ ಆಗಿ ಸಾರಿಗೆ ಕೇಳಿದ ತಕ್ಷಣ ನಾವು ಸೈಲೆಂಟ್ ಆದ್ವಿ ಸರ್ ಅದಾದ ಒಂದು ಏಳು ಸಿನಿಮಾದಲ್ಲೂ ಮೊದಲು ಮಾಡಿರೋದನ್ನೆಲ್ಲ ಹಾಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಗೆ ಯಾವುದೇ ರೀತಿಯ ನಾವು ನಿರ್ಬಂಧ ಸರ್ ನಾವು ಆರಾಮಾಗಿ ನೀವು ಏನು ಆಳ್ಸ್ಕೊಂಡಿದ್ರಲ್ಲ ಅದು ಮುಂದುವರಿಸ್ಬೋದು ನಾವು ಯಾವುದೇ ಅವ್ರಿಗೆ ಒಂದು ಇದನ್ನ ನಾವು ಯಾವುದೇ ಸರ್ ನಿರ್ಬಂಧ ಮಾಡಿಲ್ಲ ಸರ್ ಇದು ತಮ್ಮ ಮುಖಾಂತರ ನಾವು ಯಾಕಂದ್ರೆ ಆಗ ತಮ್ಮ ಮೀಡಿಯಾ ಮುಖಾಂತರನೇ ತಾವು ತಿಳಿಸಿದ್ವಿ ಹೋಗಿ ಈ ತರ ನಾವು ಅಸಹಾರ ತೋರಿಸ್ತಾ ಇದ್ವಿ ಅಂತ ಹೇಳಿ ಕರೀದೇನೆ ಮೀಟಿಂಗ್ ಮಾಡಿ ನಾವು ಅದನ್ನ ವಿಷಯ ಪ್ರಸ್ತಾಪ ಮಾಡಿದ್ವಿ ಅದನ್ನ ಇವತ್ತಿನ ದಿನ ಯಾವುದೇ ಮೇಲೆ ನಿರ್ಬಂಧ ಇಲ್ಲ ಅವರು ಆಕ್ಚುಲಿ ಪಬ್ಲಿಕ್ ಆಗಿ ಸಾರಿ ಹೇಳಿರೋದ್ರಿಂದ ಈಗ ಸಾರಿಗಂತ ದೊಡ್ಡ ಇದು ಯಾವ್ದಿಲ್ಲ ಅವ್ರ ಪಕ್ಷಾತು ನಾನು ಮಾಡಿರೋದು ತಪ್ಪಾಗಿದೆ ಅನ್ನೋದು ಅರಿವು ಅರಿವು ಮಾಡಿಕೊಂಡು ಅವರು ನಮ್ಗೆ ಸಾರಿ ಹೇಳಿದ್ದಾರೆ ಎಲ್ಲ ಕರ್ನಾಟಕದ ಜನತೆಗೆ ಸಾರಿ ಹೇಳಿದ್ದಾರೆ ಅದರಿಂದ ನಾವು ಎಲ್ಲ ಕೆಲವು ಸಂಘ ಸಂಘಟನೆಗಳೆಲ್ಲನೂ ನಮ್ಮ ಮೇಲೆ ಉತ್ತರ ಹಿಡಿಯಿದ್ವಿ ಅವರು ಯಾರ ಏನು ಮಾಡ್ತಾ ಇದ್ರು ಅವರು ಈ ಥರ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ ಅಂತೇಳಿ ಅದಕ್ಕೆಲ್ಲ ಅವರು ಉತ್ತರ ಕೊಟ್ಟಿದ್ದಾರೆ ಒಂದೇ ಉತ್ತರ ಸಾರಿ ನಾನು ಅವ್ರ ರೀತಿ ಅಂತ ಹೇಳಿದಾಗ ನಾವು ಅದನ್ನು ಹಿಂ ಹಿಂಪಡಿದ್ದಿದ್ವಿ ಸರ್ ಯಾವುದೇ ರೀತಿಯ ಅವ್ರ ಮೇಲೆ ನಿರ್ಪಾತ್ರ ಈಗ ಇಲ್ಲ ಸರ್ ನಾವು ಧಾರಾಳವಾಗಿ ಮಾಡ್ಕೋಬೋದು ಯಾಕಂದ್ರೆ ಈ ಪ್ರಶ್ನೆ ನಮ್ಗೆ ನನ್ನೊಬ್ಬನಿಗೆ ಅಂತಲ್ಲ ಸರ್ ಸಾಕಷ್ಟು ನಿರ್ಮಾಪಕರಿಗೂ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ಗಳಿಗೂ ಈ ಕ್ಲಾರಿಟಿ ಬೇಕಾಗಿತ್ತು ಯಾಕಂದ್ರೆ ಅವರು ಕೆಲವರು ಸಿನಿಮಾ ಹಾಡ್ಸ್ ಇಟ್ಕೊಂಡಿದ್ದಾರೆ ರಿಲೀಸ್ ಆಗಿದ್ದೇ ಇರೋ ಇಲ್ಲ ಅದು ಕಂಟಿನ್ಯೂ ಮಾಡ್ಬೇಕಾ ಬೇಡ ಅನ್ನೋದು ಸಂಘಕ್ಕೆ ಬಹಳಷ್ಟು ಜನ ನಮ್ಮನ್ನ ಕೇಳ್ಬಿಟ್ಟಿದ್ದಾರೆ ಕೇಳ್ಕೊಂಡಿದ್ದಾರೆ ಮತ್ತೆ ಏನೇನು ಆಗಿದೆ ಎಷ್ಟೆಷ್ಟು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಮಗೆ ಡೀಟೇಲ್ಸ್ ಗಳನ್ನ ಕೊಟ್ಟಿದ್ದಾರೆ ಯಾವ್ಯಾವ ಸ್ಟೂಡಿಯೋನಲ್ಲಿ ಮಾಡಿದ್ದೀವಿ ಸೊ ಎಷ್ಟು ಕಂಪ್ಲೀಟ್ ಆಗಿದೆ ಅಥವಾ ಅದನ್ನ ರೀಟೇಕ್ ಆಗಬೇಕಾ ಅಥವಾ ಫಿನಿಶ್ ಆಗಬೇಕಾ ಬ್ಯಾಲೆನ್ಸಿಂಗ್ ಆಗಬೇಕಾ ಅದನ್ನೆಲ್ಲ ಕೇಳಿಕೊಂಡಿರೋದ್ರಿಂದ ಎಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡಿ ಯಾವುದೇ ಕಾರಣಕ್ಕೂ ಬೇಸರತ್ತ ಕ್ಷಮೆಪಣೆ ಕೇಳಾದ ಮೇಲೆ ತಿರುಗಿ ತಿರುಗಿ ಅದನ್ನು ನಾವು ಕಂಟಿನ್ಯೂ ಮಾಡೋದು ಆಮೇಲೆ ಒಬ್ಬ ಕಲೆಗಾರರಲ್ಲ ಒಂದು ಒಬ್ಬ ಕಲಾವಿದ ನಮಗೆ ಅಲ್ಲಿ ಯಾವುದೇ ರೀತಿ ಕಲೆ ಆಗಿರ್ಬೋದು ಅವ್ರನ್ನ ಕರ್ಪ್ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ನಾವು ಒಂದು ಒಂದು ಕಲೆಗೆ ಕೊಡ್ತಕ್ಕಂಥ ಗೌರವ ಅಲ್ಲ ಆ ಒಂದು ನಿಟ್ಟಿನಲ್ಲೇ ಎಲ್ಲ ಹಿರಿಯರು ಮತ್ತು ಕನ್ನಡಪರ ಸಂಘಟನೆಯವರು ಭಾಳಷ್ಟು ಜನ ಕನ್ನಡಪುರ ಸಂಘಟನೆಯವರು ಶಿವನಾಮ್ ಆಗಿರ್ಬೋದು ಪ್ರವೀಣ್ ಶೆಟ್ಟ್ರ ಆಗಿರ್ಬೋದು ಆಗಿರ್ಬೋದು ಪ್ರತಿಯೊಬ್ಬರೂ ಕೂಡ ಅದನ್ನು ವಿರೋಧ ಮಾಡಿದ್ರು ಸೊ ಯಾವಾಗ ಬೇಸರ ಕ್ಷಮಾಪಣೆ ಅಂತ ಬಂತು ಕೆಲವ್ರನ್ನೆಲ್ಲ ನಾವು ಮಾತಾಡಿದಾಗ ಅವ್ರನ್ನ ಹೇಳಿದ್ರು ಇಲ್ಲ ನೀವು ಇದು ನಿರ್ಬಂಧವನ್ನ ವಾಪಸ್ ಪಡೀ ಸೊ ಆದ ಕಾರಣ ವಾಪಸ್ ಪಡೆದಿದೀವಿ ನಿಮ್ಮ ಚಿತ್ರ ಬಿಡುಗಡೆ ಆಗ್ಲಿ ಚೆನ್ನಾಗಾಗ್ಲಿ ಆಗಲಿ ಆಡಿಯೋ ಕಂಪ್ನಿಗೂ ಕೂಡ ಮಾರಿದೀವಿ ನಾಳೆ ಒಬ್ಬ ಡೈರೆಕ್ಟ್ ಕ್ರಿಯೇಟಿವಿಟಿ ಒಂದ್ ಕಡೆ ಹೋದ್ರೆ ಒಬ್ಬ ನಿರ್ಮಾಪಕನ ಹಣನು ಕೂಡ ಎಲ್ಲ ಒಂದು ಕಡೆ ಕರ್ಮ ಆಗುತ್ತೆ ನಾವು ಇಲ್ಲಿ ವಾಣಿಜ್ಯ ಮಂಡಳಿ ಇರೋದು ನಿರ್ಮಾಪಕರ ಸಂಘ ಇರೋದು ಇರ್ತಕ್ಕಂಥದ್ದು ನಮ್ಮ ಸದಸ್ಯರುಗಳ ಇದನ್ನ ಕಾಪಾಡ್ಕೊಳ್ಲಿಕ್ಕೆ ಜೊತೆ ನಮಗೆ ಭಾಷೆ ಬಗ್ಗೆನೂ ಕೂಡ ನಮ್ಗೆ ಗೌರವ ಬೇಕೇ ಬೇಕು ಅದು ನಿಜ

ಅವನು ಸ್ವಯಂ ಪ್ರೇರಿತರಾಗಿ ಅವರಾಗಿ ಅವ್ರು ಮಾಡ್ಕೊಂಡ್ರು ನಾನು ಇಂತ ನಮ್ಮ ಬಗ್ಗೆ ಮಾತಾಡಿದಾರೆ ಅದಕ್ಕೋಸ್ಕರ ನಾನಾಗಿ ನಾನು ಕುತ್ತಾಗಿ ತೆಗಿತಾ ಇದ್ದೀನಿ ಅಂತ ತೆಗೆದಿರೋದು ಮೇಡಮ್ ಅದು ಯಾವುದೇ ನಿರ್ಬಂಧ ಹೇಳಿಲ್ಲ ತಂಡಕ್ಕೆ ತೆಗಿಬೇಕನ್ನೋ ಇಚ್ಛೆ ಇಲ್ಲ ಕನ್ನಡ ಪರ ಸಂಘಟನೆಯಲ್ಲಿ ಇರುವವರೇ

ಅವರು ಗುದ್ದಾಗಿ ಬಂದಿಲ್ಲ ನಾನು ಅದನ್ನ ಇಟ್ಕೊಳ್ಳೋದಿಲ್ಲ ಅಂತೇಳಿ ಅವರು ಅವ್ರ ಒಬ್ಬ ಅವ್ರ ಸ್ವಂತ ಇರೋದು ಹಾಗಾದ ಅವ್ರನ್ನ ತೆಗೆದು ಸ್ವೈಚ್ಛೆಯಿಂದ ಸ್ವೇಚ್ಛೆಯಿಂದ ಮಾಡಿರೋದನ್ನು ಕನ್ನಡ ಅನ್ನೋದು ಎಲ್ಲದಕ್ಕಿಂತ ಮುಖ್ಯ ನಾವು ಕನ್ನಡ ಪರ ಹೋರಾಟಗಾರರಾಗಿ ನಾನು ಕನ್ನಡ ಸಪೋರ್ಟ್ ಆಗಿ ನಿಂತ್ಕೊಂಡ್ರೆ ನಾವು ಮಾಡಿರೋ ಕನ್ನಡ ಸಿನಿಮಾ ಕನ್ನಡ ಹೀರೋ ಕನ್ನಡ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲ ಸಿನಿಮಾ ನಮ್ಗೆ ನೋಡೋದನ್ನು ಕನ್ನಡದಲ್ಲೇ ನೋಡೋದು ಸೊ ಹಂಗಾಗಿ ಕನ್ನಡ ಅಭಿಮಾನಿಗಳಿಗೋಸ್ಕರ ಏನ್ ಬೇಕು ನನಗೆ ಯಾಕಂದ್ರೆ ಸಾಂಗ್ ರಿಲೀಸ್ ಮಾಡಾದ್ಮೇಲೆ ಸಾಕಷ್ಟು ಜನ ನನಗೂ ಫೋನ್ ಮಾಡಿದ್ರು ನಾನು ಪ್ರೆಸ್ ಮೀಟರ್ ಲಾಸ್ಟ್ ಟೈಮ್ ಮಾತಾಡಿದಾಗ ಇಲ್ಲ ನಾವು ಅದನ್ನ ಮಾಡ್ತೀವಿ ಅಂತ ಕೇಳಿದ್ಮೇಲೆ ಇಲ್ಲ ಸರ್ ದಯವಿಟ್ಟು ತೆಗಿಬೇಡಿ ವಾಯ್ಸ್ ಬಹಳ ಚೆನ್ನಾಗಿದೆ ಸಾಂಗ್ ಆಕ್ಟ್ ಆಗಿದೆ ಹಂಗಾಗಿ ನಿಮ್ಗೆ ಆತರ ಇದ್ರೆ ನೀವು ಇಂದ ಕ್ಲಾರಿಫಿಕೇಶನ್ ತಗೊಂಡು ನೋಡಿ ಆತರ ಇಲ್ಲ ನೀವು ಹಾಡಿಸಲೇಬಾರ್ದು ಡೆಫಿನೆಟ್ಲಿ ನಾನು ಇನ್ನೊಂದು ಎಷ್ಟೇ ಖರ್ಚಾದ್ರೂ ಇನ್ನೊಬ್ರು ಹತ್ರ ಹಾಡಿಸಿ ಮಾಡಿಸ್ಬೇಕಂತ ನಾನೆಲ್ಲ ಪ್ರಯತ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಹಿಂಗಿರೋದ್ರಿಂದ ಈ ತರ ಇದ್ರೆ ಓಕೆ ಈಗ ನಮ್ಮ ಹೊಸ ಹೀರೋ ಅಂತ ಮಾತ್ರಕ್ಕೆ ಆ ತರ ಪ್ರಾಬ್ಲಮ್ ಮಾಡಿ ಬೇರೆ ಇನ್ನೊಂದು ಹಿಟ್ ಆಗಿರೋ ಸಿನಿಮಾದಲ್ಲಿ ಇಶ್ಯೂ ಆದ್ಮೇಲೆ ಬಂದಿರೋ ಎಸ್ಟಾಬ್ಲಿಷ್ ಹೀರೋ ಸಿನಿಮಾದಲ್ಲಿ ಸಾಂಗ್ ಇದೆ ಅಲ್ಲಿ ನೀವು ಯಾರು ಯಾವ ಕ್ವಶನ್ಸ್ ಕೇಳಿಲ್ಲ ಅದು ನಡೀತು ಒಂದ್ ಸಾಕಷ್ಟು ವಾರಗಳು ಥಿಯೇಟರ್ ನಡೆದಿದೆ ಆ ಸಿನಿಮಾ ಈಗಲೂ ನೀವು ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿದ್ರೆ ಅದು ಸಿಗುತ್ತೆ ರಿಲೀಸ್ ಆಗಿರೋದು ಆಬ್ವಿಯಸ್ಲಿ ಆ ಇಶ್ಯೂ ಆಗಿರೋದಾದ್ಮೇಲೆ ಈಗ ನಮ್ಮ ಹೀರೋ ಹೊಸ ಪ್ರೊಡ್ಯೂಸರ್ ಹೊಸ ಹೀರೋ ಅದ್ ಮಾತ್ರಕ್ಕೆ ನಮ್ಗೆ ಈ ತರ

ತಮ್ಗೆಲ್ಲರೂ ಮುಂದೆ ನಾವು ತಿಳಿಸ್ತಾ ಇದ್ದೀವಿ ಯಾವದೇ ರೀತಿ ನಿರ್ಬಂಧ ಈಗ ಇಲ್ಲ ಮೇಲೆ ಅದಕ್ಕಿಂತ ದೊಡ್ಡ ಇದು ಇಲ್ಲ ಅಂತ ನಾವು ಅನ್ಕೊಂಡಿದ್ವಿ ಕನ್ನಡ ವಿಚಾರದಲ್ಲಿ ಯಾರೇ ಬಾಯಿ ಬಂದಾಗ ಮಾತಾಡೋದು ಇಲ್ಲ ಇಲ್ಲ ಸರ್ ಯಾವದೇ ಬಾಯಿಗೆ ಮಾತಾಡಿದ್ದಲ್ಲ ಹೇಳಿದ್ರು ನಮ್ಮನ್ನ ಕರ್ನಾಟಕದನ್ನ ಬಯೋತ್ಪಾದಕರಿಗೆ ಹೋರಿಸಿದ್ದು ಅದೆಲ್ಲ ಮುಗಿದೋಯ್ತು ಈಗ ಸಾರಿ ಕೇಳ್ತು ಮುಗ್ದೋಯ್ತು ನಾಳೆ ಇನ್ನೊಬ್ರು ಅದೇ ತರ ಮಾತಾಡಿ ನಾಲ್ಕು ದಿವಸ ಬಿಟ್ಟು ಮತ್ತೆ ಸಾರಿ ಹೇಳ್ತಾರೆ ಅವಾಗ ಎಲ್ಲಾದ್ರೂ ನಮ್ ಸಿನಿಮಾದಲ್ಲಿ ಅದೇ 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 ಮಾನದಂಡ ಅಲ್ಲ ಈಗ ನಮ್ಮ ನಿರ್ಮಾಪಕರೇ ತಗಲ ಕೊಡ್್ರೋ ನಮ್ಮ ನಿರ್ಮಾಪಕರು ಒಳ್ಳೆದಾಗ್ಬೇಕಾರೆ ನಾವು ಒಂದು ಇದು ಮಾಡಲೇಬೇಕಾದ್ರು ಯಾಕೆ ಪಟು

ಆ ರೈಸ್ ಆಗಿದ್ರಿಂದ ನಾನು ಆ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಏನಾಗಿದೆ ಏನಿಲ್ಲ ಬೇರೆ ನಿರ್ಮಾತ್ ಸಿನಿಮಾಗಳಲ್ಲಿ ಏನೆಲ್ಲ ನಡೀತಾ ಇದೆ ಅವ್ರು ಈ ತರ ಕ್ಲಾರಿಫಿಕೇಶನ್ ತಗೊಂಡು ಅವ್ರು ಮುಂದುವರಿತಾ ಇರೋದ್ರಿಂದ ನಾನು ಈ ನಮ್ಮ ಚೇಂಬರ್ ನಮಗೆ ತಾಯಿ ಸಂಸ್ಥೆ ಇದ್ದು ಇಲ್ಲಿ ಬಂದು ನಾವು ಏನೇ ನಮ್ಮ ಕಷ್ಟ ಸುಖ ಇದ್ರು ಇಲ್ಲಿ ಕೇಳಿಕೊಂಡು ಅವ್ರ ಅಡ್ವೈಸ್ ತಗೊಂಡು ನಾವು ಮಾಡಿದ್ವಿ ಒಬ್ಬರು ಯಾರೋ ತಪ್ಪು ಮಾಡ್ದಾರಂತೇಳಿ ಇನ್ನೇನು ಶಿಕ್ಷೆ ಕೊಡೋದು ಯಾರೋ ನಾವು ಯಾವ್ದಾರು ತಪ್ಪು ಮಾಡಿದಾಗ ಅದಕ್ಕಿಂತ ದೊಡ್ಡ ಇದು ಏನಾಗಿದೆ ಅವ್ರು ಪ್ರಯುಕ್ತ ಆಗಿಬಿಟ್ಟು ಮಾಡಿರೋದೇ ಅಂತ ಗೊತ್ತಾದ ಮೇಲೆ ಏನು ನೋಡಿ ಮಾಡಬೇಕಾಗತ್ತೆ

ನಾವು ಡಿಸ್ಕಸ್ ಮಾಡಿ ಆಯ್ತು ಇದನ್ನ ರೀಕನ್ಸಿಡರ್ ಮಾಡ್ತೀನಿ ನಾನು ಕ್ಲಾರಿಫಿಕೇಶನ್ ತಗೊಂಡು ಆ ತರ ಮಾಡ್ಲೇಬೇಕು ಅನ್ನೋದಾದ್ರೆ ನಾನು ಕನ್ನಡ ಪರವಾಗಿ ನಿಂತ್ಕೊಂಡವ್ ನಾನು ಆ ತರ ನೆಸಸಿಟಿ ಇದೆ ಮಾಡ್ಲೇಬೇಕಂದ್ರೆ ಅದನ್ನ ಡೆಫಿನೆಟ್ಲಿ ಬೇರೆ ಒಬ್ಬ ಕನ್ನಡಿಗರಿಂದ ಆಡಿಸಿ ನಾನು ಹಾಕ್ತೀನಿ ಅಂತ ಹೇಳಿ ಬಂದಿದ್ದಾನೆ ಆ ಪಾಯಿಂಟ್ ಆಫ್ ಈ ಕ್ಲಾರಿಫಿಕೇಶನ್ ತಗೊಂತಾರೆ ಅದ ಯಾಕಂದ್ರೆ ಇನ್ನು ನಮ್ಗೊಂದು ತ್ರೀ ವೀಕ್ಸ್ ಇದೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಂಗೆ ಸಿನಿಮಾ ಅಂದ್ರೆ ಕ್ಯೂಬ್ ಅಪ್ಲೋಡ್ ಮಾಡಬೇಕು ಅದೆಲ್ಲ ಪ್ರೋಸೆಸ್ ಇರೋದ್ರಿಂದ ಈ ಇಶ್ಯೂದು ನಾನು ಕ್ಲಾರಿಟಿ ತಗೊಂಡು ಇಲ್ಲಪ್ಪ ನೀವು ಮಾಡ್ಲೇಬೇಕು ಅನ್ನೋದಾದ್ರೆ ನಾನು ಈಗಲೂ ರೆಡಿ ಮಾಡಿ ಹೋಗಿ ನನ್ನ ರೀ ರೆಕಾರ್ಡಿಂಗ್ ಮಾಡಿಕೊಂಡು ಐ ವಿಲ್ ಫಾಲೋ ಇಟ್ ನಮ್ಮ ಚೇಂಬರ್ ಏನು ಹೇಳುತ್ತೋ ಅದನ್ನು ನಾನು ಫಾಲೋ ಮಾಡೋಕ್ಕೆ ಈಗಲೂ ಸಿದ್ಧವಾಗಿದ್ದೀನಿ ಅದರಲ್ಲಿ ಡೆಫಿನೆಟ್ಲಿ ಅದರಲ್ಲಿ ಎರಡು ಮಾತಿಲ್ಲ ಅದು ಆ ನಿರ್ಮಾಪಕರ ದೊಡ್ಡ ಗುಣ ಅಂತಲೇ ಕೂಡ ಅನ್ಬೋದು ಕ್ಷಮಾಪಣೆ ಕೇಳ ಕೂಡ ನೀವು ಲೀವ್ ಈಗಲೂ ನೀವು ಆದೇಶ ಮಾಡಿ ನಾನು ಬದಲಾಯಿಸಕ್ಕೆ ರೆಡಿ ಇದ್ದೀನಿ ಅಂತ ಮಾತು ಹೇಳ್ತಾ ಇದ್ದಾರೆ ಅದು ತಪ್ಪಾಗುತ್ತೆ ಈಗ ಬ್ಯಾಂಕ್ ಲಿಫ್ಟ್ ಆಗೋದಕ್ಕಿಂತ ಮುಂಚೆ ಸುಮಾರು ಕಡೆ ಕಂಟೆಂಟ್ ಗಳು ಹೋಗಿದೆ ಅನ್ನೋ ಒಂದು ಮಾತಿದೆ ಇಂಡಸ್ಟ್ರಿ ಕೆಲವು ಚಿತ್ರತಂಡಗಳು ಕರ್ನಾಟಕ ವಾಣಿಜ್ಯ ಮಂಡಳಿ ಕೊಟ್ಟಿರೋ ಏನು ಬ್ಯಾನ್ ಇದೆ ಅದನ್ನ ಸೀರಿಯಸ್ ಆಗಿ ಪರಿಗಣನೆ ಈಗ ಬಹಳಷ್ಟು ಜನ ಅಂದ್ರೆ ನಮ್ಮಲ್ಲಿ ರೆಗ್ಯುಲರ್ ಟಚ್ ಅಲ್ಲಿರೋರು ಮತ್ತೆ ಇಲ್ಲಿ ಬೆಂಗಳೂರಲ್ಲಿ ಇದ್ದವರು ಇಲ್ಲಿ ಬಂದೇ ಹೋಗಿದ್ದಾರೆ ವಾಣಿಜ್ಯ ಮಂಡಳಿಗೂ ಬಂದಿದ್ದಾರೆ ನಿರ್ಮಾಪಕರ ಸಂಘಕ್ಕೂ ಬಂದಿದ್ದಾರೆ ಬಂದು ಈ ರೀತಿ ಆಗಿದೆ ಸರ್ ಏನ್ ಮಾಡಬೇಕು ಅನ್ನೋದನ್ನ ಕೇಳಿಕೊಂಡು ನಾನು ನೋಡೋ ತಂತ್ರವನ್ನ ಅನುಕರಣೆ ಮಾಡಿ ಅಂತ ಹೇಳಿ ಅವ್ರ ಬ್ಯಾನ್ ಅವರು ಕ್ಷಮಾಪಣೆ ಅಂತ ಹೇಳಿದೀಕ್ ಬಂತ ಬಟ್ ಬಹಳ ಹಾ ಸಂಘಟನೆಯವರು ಸಂಘಟನೆ ಮಾಡಿದ್ದಕ್ಕೆ ಬೈ ಫೋರ್ಸ್ ಅಂತ ಹೇಳ್ತಾ ಓಕೆ ಅದು ಯಾವ ಒಂದು ಮಾನದಂಡದಲ್ಲಿ ಅವರು ಕ್ಷಮಾಪಣೆ ಕೇಳಿದಾರೆ ಅನ್ನೋದನ್ನ ನಾವು ನೀವು ಕುದಲ್ಲ ಅವ್ರನ್ನ ಡೇಟಿ ಆಗಿಲ್ಲ ಮೇಡಮ್ ಅವ್ರ ಫ್ಯೂಚರ್ ಇದೆಯಲ್ಲ ಮೇಡಮ್ ಇದೇ ರೀತಿ ಅಂದ್ರೆ ಅದರಲ್ಲ ಮೇಡಮ್ ಅದು ಕ್ಷಮಾಪಣೆ ಅಂತ ಬಂದಿದ್ರಿಂದ ಒಪ್ಕೋಬೇಕಾದ್ರು ಧರ್ಮ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸದಸ್ಯರುಗಳು ಮೇಡಮ್ ಅನ್ಬೋಸದು ಒಂದು ಕ್ರಿಯೇಟಿವಿಟಿ ಆ ಡೈರೆಕ್ಟರ್ ಕ್ರಿಯೇಟಿವಿಟಿನ ಕರ್ಮ ಮಾಡೋದಕ್ಕೆ ನಾವ್ಯಾರು ಸಾರ್ ಭಾವನಾತ್ಮಕವಾದಂತ ವಿಚಾರಗಳು ಭಾವನಾತ್ಮಕವಾದಂತ ವಿಚಾರಗಳಿಗೆ ಇವತ್ತು ಮಹತ್ವ ಇದೆ ಇದನ್ನು ನೀವು ಕಂಟಿನ್ಯೂ ಮಾಡಕ್ಕೆ ಹೋದ್ರೆ ಕಾನೂನಾತ್ಮಕವಾಗಿ ಬರ್ತವೆ ಆಲ್ರೆಡಿ ಬಂದಿದೆ ವಾಣಿಜ್ಯ ಮೆಟ್ಲಿ ಮೇಲೆ ಈಗ ನಾವು ನಿಮ್ಮ ಥರ ಪತ್ರಕರ್ತರ ಕೂತ್ಕೊಂಡು ಮಾತಾಡಿದ್ರೆ ನಾನು ನೂರು ಪ್ರಶ್ನೆ ಕೇಳ್ಬೋದು ಆದರೆ ಇಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಸಿ ಐ ಕಾಂಪಿಟೀಷನ್ ಕಮಿಷನ್ ಆಫ್ ಇಂಡಿಯಾಗೆ ನಾವು ಇವತ್ತು ಓಡಾಡ್ತಾ ಇದೀವಿ ಕೋಟಿಗಟ್ಟಲೆ ಫೈನ್ ಕಟ್ತಾ ಇದೀವಿ ಸೊ ಭಾವನಾತ್ಮಕವಾದಂಥದ್ದಕ್ಕೆ ನಾವು ಬಂದಾಗ ಅದನ್ನ ಗೌರವಿಸ್ಬೇಕಾದ್ದು ನಮ್ಮ ಕರ್ತವ್ಯವಾಗ್ತದೆ ನಾವು ಗೌರವಿಸಿದೀವಿ ಆಮೇಲೆ ಬಹಿರಂಗವಾಗಿ ಬೇಷರ ಕ್ಷಮಾಪಣೆ